ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರ ಮತ್ತು ಸಮೃದ್ಧಿ ಬ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಮನೆಮದ್ದು ಏನಂದರೆ, ನಿಮ್ಮ ಕೂದಲು ಉದುರುಗೋಸ್ಕರ ಆಮೇಲೆ ಡ್ಯಾಂಡ್ರಫ್ಗೋಸ್ಕರ ಇನ್ನೊಂದು ಮನೆಮದ್ದನ್ನು ತಿಳಿಸ್ಕೊಡ್ತೀನಿ. ಇದನ್ನು ವಾರದಲ್ಲಿ 2 ಸರಿ 3 ಸರಿ ನೀವು ಹಚ್ಕೋಬೋದು. ಇದನ್ನು ಒಂದು ಸ್ಪ್ರೇ ಬಾಟ್ಲಲ್ಲಿ ನೀವು ಹಾಕಿಟ್ಕೊಂಡು ನೀವು ಯಾವಾಗ ತಲೆ ಸ್ನಾನ ಮಾಡ್ತೀರ ಆವಾಗೆಲ್ಲ ಸ್ಪ್ರೇ ಮಾಡ್ಕೊಂಬಿಟ್ರೆ, ಮಾಡಿಕೊಂಡು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಬಿಟ್ಟು ನೀವು ತಲೆ ತೊಳ್ಕೊಬೋದು. ಇದನ್ನು ಹೇಗೆ ಮಾಡೋದಂತ ನಾನು ಇವತ್ತು ತಿಳಿಸ್ತೀನಿ. ಆಮೇಲೆ ನನ್ನ ಚಾನಲು ಯಾರು ಹೊಸಬರು, ಯಾರು ನನ್ನ ಚಾನಲ್ ನೋಡ್ತಾ ಇದ್ದವ್ರಿಗೆ ದಯವಿಟ್ಟು ಹೇಳ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ ಮರೆಯದೆ ಪ್ರೆಸ್ ಮಾಡಿ. ಇದೇ ಥರ ನಿಮಗೆ ಉಪಯುಕ್ತ ಮಾಹಿತಿಗಳನ್ನು ನಾನು ತಿಳಿಸ್ತಾ ಬರ್ತಾ ಇರ್ತೀನಿ. ಮತ್ತು ನನ್ನ ನೋಡದೇ ಇರೋ ವಿಡಿಯೋಗಳನ್ನು ಸಹ ಕೆಳಗಡೆ ಲಿಂಕ್ ಇರುತ್ತೆ, ಅದನ್ನು ಲಿಂಕ್ ಒತ್ತಿದರೆ ಸಾಕು, ನೀವು ನೋಡದೇ ಇರೋ ವಿಡಿಯೋಗಳನ್ನು ಸಹ ನೀವು ನೋಡ್ಬೋದು. ಈಗ ನಾನು ಏನಂತ ಹೇಳ್ತೀನಿ, ಅದಕ್ಕೇನು ಬೇಕಾಗುತ್ತೆ ಅಂತ. ಒಂದು ಪಾತ್ರೆಯಲ್ಲಿ ಒಂದು ಹಿಡಿಯಷ್ಟು ಬೇವಿನ ಎಲೆಯನ್ನು ತೆಗೆದುಕೊಳ್ಳಿ. ತೆಗೆದುಕೊಂಡು ಆಮೇಲೆ ಅದೇ ಸಮ ಪ್ರಮಾಣದಲ್ಲಿ ಕರಿಬೇವು ಸೊಪ್ಪನ್ನು ತೆಗೆದುಕೊಳ್ಳಿ. ಆಮೇಲೆ 5ರಿಂದ 10 ಮೆಣಸು ಕಾಳನ್ನು ಹಾಕಿ ನೀರು ಹಾಕ್ಬಿಟ್ಟು ಚೆನ್ನಾಗಿ ಬಾಯ್ಲ್ ಮಾಡಿಬಿಡಿ. ಬಾಯ್ಲ್ ಮಾಡಿ ಆಮೇಲೆ ತಣ್ಣಗಾದ್ಮೇಲೆ ಇದು ಸ್ಪ್ರೇ ಬಾಟ್ಲಲ್ಲಿ ಆಗಿರ್ಬೋದು, ಇಲ್ಲ ಅಂದರೆ ನೀವೊಂದು ಬಟ್ಟಲಲ್ಲಿ ಹಾಕ್ಕೊಂಬಿಟ್ಟು ಸೋಸ್ಕೋಬೇಕು. ಸೋಸ್ಕೊಂಡಾದಮೇಲೆ ನೀವು ತಲೆಗೆ ಅದನ್ನು ತಣ್ಣಗಾದ್ಮೇಲೆ ನೀವು ತಲೆಗೆ ಅಪ್ಲೈ ಮಾಡ್ಕೋಬೇಕು. ಅಪ್ಲೈ ಮಾಡಿಕೊಂಡು ಒಂದು ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆ ಆದರೂ ಮಿನಿಮಮ್ ಬಿಡಬೇಕಾಗತ್ತೆ. ಬಿಟ್ಟು ನೀವು ಶಾಂಪೂ ಆಗಿರ್ಬೋದು, ಸಿಗೇಕಾಗಿರ್ಬೋದು, ಯಾವುದರಿಂದ ತಲೆ ತೊಳ್ಕೊಂಡ್ರೆ ನಿಮ್ಮ ತಲೆಯಲ್ಲಿ ಹೇನುಗಳು ಈಗಂತೂ ಏನು ಯಾರೂ ಇರಲ್ಲ, ಆದರೂ ಇದ್ದರೆ ಅಕಸ್ಮಾತ್ ಈ ಬೇವಿನ ಎಲೆ ಇರುತ್ತಲ್ಲ ಅದರಿಂದ ಸಹ ಕಡಿಮೆ ಆಗುತ್ತೆ. ಆ ಇದ್ದವರು ಸಹ ಇದನ್ನು ಯೂಸ್ ಮಾಡ್ಕೋಬೋದು. ಡ್ಯಾಂಡ್ರಪ್ಪು ಸಹ ಖಂಡಿತ ಕಡಿಮೆ ಆಗ್ತದೆ. ಇದನ್ನು ನೀವು ಮಾಡಿ ನೋಡಿ, ನೀವು ನಿಜವಾಗ್ಲೂ ನಿಮಗೆ ಇದರಿಂದ ಒಳ್ಳೆಯ ರಿಸಲ್ಟ್ ಸಿಗ್ತದೆ. ಆಮೇಲೆ ಇದೇ ಥರ ಮತ್ತೆ ಉಪಯುಕ್ತ ಮಾಹಿತಿಗಳನ್ನು ಮತ್ತೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಮತ್ತು ನಿಮಗೆ ಬೇಕಾದ ಇನ್ನೂ ಯಾವ್ದಾದ್ರು ಮಾಹಿತಿ ಬೇಕಾದ್ರೆ ನನಗೆ ಕಮೆಂಟ್ಸ್ ಮಾಡಿ ತಿಳಿಸಿ, ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸಲು ಪ್ರಯತ್ನ ಮಾಡ್ತೀನಿ. ಆಮೇಲೆ ಈ ವಿಡಿಯೋದೊಂದಿಗೆ ಮುಕ್ತಾಯ ಮಾಡುತ್ತಾ ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.